ಎರಡು ದಿನ ಬಿಸಿಲಿದ್ಬಿಟ್ಟು ನಮ್ದು ಹಿಂಗೆ ಈ ಪರಿಸ್ಥಿತಿಗೆ ತಂದಾಕ್ತಲ್ಲ.
ಅಲ್ಲ, ಇಷ್ಟಾದ್ರೂ ಆಗಿದೆ, ನಾವು ಬಂದಿದೀವಿ ಅಟ್ಲೀಸ್ಟು.
ಹ್ಞೂ ಅಲ್ಲಿ ಪಾಪ ಇಳಿತಿರೋರು ಹೋಗ್ಬೇಡಿ ಹೋಗ್ಬೇಡಿ ಅಂತವ್ರೆ, ಫುಲ್ ಜಾರ್ತಿದೆ.
ಹೋಗಿ ಹೋಗಿ, ಚೆನ್ನಾಗೈತೆ ಬನ್ನಿ.
ಓಕೆ ಓಕೆ
ಮತ್ತೆ ಇದೆ ಮೂರು. ನಮ್ ಬಾಸ್ ಬರ್ಬೇಕಲ್ಲ ಹೋಗಕ್ಕೆ.
ಏ ಬಾಸ್
ಮೊಬೈಲ್ ಬೇರೆ ಒಡೆದೋಯ್ತು ನಂದೆ.
ಯಾರ್ದು? ಹೆಂಗೆ?
ಅಲ್ಲಿ ಸ್ಲಿಪ್ ಆಗಿದ್ದು ನಡ್ಕೊಂಡ್ ಬರುವಾಗ.
ನಡ್ಕೊ ಬರ್ಬೇಕಾರೆ ಬಿದ್ದವನು. ಬಿಟ್ಟೋಗ್ಬೇಡಿ ಕಣ್ರು, ಭಯ ಆಯ್ತದೆ.
ಸರ್ ಮಲ್ಪಲೆ ಪಿರ ಬಂದಾಗ ಉಂಡು ನಿಕ್ಲೆಗ್.
ದಿಕ್ಲೇ ಇಲ್ಲ ಉಂಡು. ಓಹೋ ಹೋ ಮಹಾಪ್ರಭು ನೀವೇನು ಇಲ್ಲಿ?
ನೀವೇ ಇಲ್ಲಿ.
ಅಲ್ಲ
ಬೇಡಪ್ಪ.
ಯಾರು ಮಂಜುಮಲ್ ಬಾಯ್ಸ್ ಹಾಕಕ್ ಹೋಗ್ಬೇಡಿ, ಹೋದ್ರೆ ವಾಪಸ್ ಬರಕ್ಕೆ.
ಆಮೇಲೆ
ಈಗ ಮಂಜು ಬಾಯ್ಸ್ ಓಪನ್ ಮಾಡಿದೀನಿ ತಡೀರಿ ಈಗ. ಓ ಕೂಲ್ ಕೂಲ್.
ಹೋಗ್ತಾ ಇದ್ರ ಮೇಲೆ?
ಹಾಂ
ಚಾನ್ಸೇ ಇಲ್ಲ ಹೋಗಕ್ಕೆ.
ಮಳೆ ಬಂದ್ಬಿಡ್ತಲ್ಲ.
ಹೌದು, ಮಳೆ ಬಂದಿಲ್ಲ ಅಂದ್ರೆ ಹೋಗ್ಬೋದಾಗಿತ್ತು.
ಹಾಂ ಏತ ರೋಡ್ ಮಸ್ತು ಸ್ಲಿಪ್ಪರಿ ಆ ಸಾಮನು. ಹೆಂಗಿದೆ ಲೊಕೇಶನ್ನು? ಸೈಕ್ ಆಗಿದೆಯಲ್ಲ. ಏ ಕೆರೆ ಕೆರೆಗೆಲ್ಲ ಬಿದ್ದಿಯ ಗುರು.
ಹ್ಮ್ ಕರ್ಮ ಸೈಕ್.
ಕರ್ಮ ಸೈಕ್.
ಇದಕ್ಕಿಂತ ನಾವು ಅಲ್ಲಿ ಹೋಗ್ಬೋದಿತ್ತು, ನಾವು ಮೊನ್ನೆ ಹೋಗಿದ್ ಕಡೆನೆ.
ಎಲ್ಲಿ ಫೋನ್ ಬರ್ತದೆ ನಂದು? ಮೊನ್ನೆ ಹೊಸಳ್ಳಿ ಗುಡ್ಡಕ್ಕ.
ಹಾ ನೀದತ್ತು
ಹಲೋ
ಹಾಂ ಐಕತೈತ್ನ ಪ್ರಜು.
ಹಲೋ,
ಹಾಂ ಹಲೋ. हां आता ऐकता वारे पाऊस येता असा.
तुम्ही ते लेफ्टाक गेलात ना सकयल,
होय
थंय वचीना जाल्यार रायटाक ते जाल्यार हांगा अप्पसा हांगा चूर गेल्यार वयर हांगाच पीक.
होय गे. आणि सकाळी वयर गेली आणि सकाळी सीधा इशीन आयली
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇರಿಸಿದ್ದಾರೆ.
नाही. आणि इशीन गेली आणि तिशीन गेली.
ದಯವಿಟ್ಟು ಪ್ರಯತ್ನಿಸಿ.
आम्ही मध्य सिरकले होता
ಬಸ್ಸಿದೆ
बोस हंगा मी सर आयला
ಕಲೆ
अशे येत इथल्या स्पीडारच तो सगळे.
ಹಾಂ
ಅಯ್ಯೋ ಅಯ್ಯೋ, ಒಬ್ಬರು ಈಗ ಸ್ಟ್ರೈಟ್ ಇದೇ ರೋಡಲ್ಲಿ ಹೋಗಿದ್ದಾರೆ, ಇನ್ನೊಬ್ಬರು ಅಲ್ಲಿ ಟರ್ನ್ ಆಗಿದ್ದಾರೆ. ಸೊ ನಾವೀಗ ಯಾವ ದಾರಿಲಿ ಹೋಗ್ಬೇಕು ಅಂತ ಗೊತ್ತಾಗ್ದಲೆ ಆಗಿದ್ದಾಗಲಿ ಅಂತೇಳಿ ಈ ದಾರಿಲಿ ಹೋಗ್ತಾ ಇದ್ದೀವಿ. ಓಹೋ ಹೋ
ಬೀಜ
ಒಳ್ಳೆ ಯಾ
ಮುಳ್ಕರ್ಸು
ಹಂಗ ಹೋದೆವು ಸಜೆ ಅಂತ ಗುಂಡೀರು ಗುಂಡೀರು.
ನಿಸರ್ತದ ಪಟ್ಲೆ ಟೈರ್ ಅಂತ ನೋನೆ.
ಬಾರ. ಹ್ಮ್
ಅಲ್ಲ
ಹ್ಮ್
ಅಲ್ಲ ಅವರು
ಉತ್ತರ ತೋರ್ಸಂಕ ತಗಸಂಗ ತೋರ್ಸ್ ಮುನೋನು ಲಗ್ಲಾಸಿನ ಲಾಗನ್ ಓಲ್ಸು जाइए जाइए
ಲಗನೆ ಲಗನೆ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಮೇಲ್ಗಡೆ ಹೋಗೋಕ್ಕೆ ಜಾರಾಡ್ತಿದೆ. ಅಯ್ಯಯ್ಯೋ, ಹೆಂಗೆ ಹೋಗೋದು, ಏನು ಮಾಡೋದು? ಓ ಮೈ ಗಾಡ್, ಇದು ಯಾಕೆ ಬೇಕಿತ್ತು ನಮಗೆ ಅನಿಸುತ್ತೆ. ಬಟ್ ಒಳ್ಳೆ ಎಕ್ಸ್ಪೀರಿಯನ್ಸ್, ಆಫ್ ರೋಡ್ ಎಕ್ಸ್ಪೀರಿಯನ್ಸು. ಹಾವು ಹಾವು ಬಿಟ್ಟಂಗೆ ಹೋಗ್ತಿದೆ ಗಾಡಿ.
ಭಾನುವಾರ ಮಳೆ ಹಂಡ್ರೆಡ್ ಪರ್ಸೆಂಟ್ ಮಳೆ ಭಾನುವಾರ ಇತ್ತು ವೆದರ್ ರಿಪೋರ್ಟ್.
ಹತ್ತಿನೇ ಬೊಡ್ಚಿತ್ತು ಮುಲ್ಪ.
ವೆದರ್ ರಿಪೋರ್ಟ್ ಭಾನುವಾರ ಹಂಡ್ರೆಡ್ ಪರ್ಸೆಂಟ್ ಮಳೆ ಇತ್ತ. ಎರಡು ದಿನ ಬಿಸಿಲಿದ್ಬಿಟ್ಟು ನಮ್ಗೆ ಹಿಂಗೆ ಈ ಪರಿಸ್ಥಿತಿಗೆ ತಂದಾಕ್ತಲ್ಲ.
ಅಲ್ಲ, ಇಷ್ಟಾದ್ರೂ ಆಗಿದೆ, ನಾವು ಬಂದಿದೀವಿ ಅಟ್ಲೀಸ್ಟು.
ಹ್ಞೂ, ಅಲ್ಲಿ ಪಾಪ ಇಳಿತಿರೋರು ಹೋಗ್ಬೇಡಿ ಹೋಗ್ಬೇಡಿ ಅಂತವ್ರೆ, ಫುಲ್ ಜಾರ್ತಿದೆ. ಅವನೊಬ್ಬ ಹಿಂದೆ ಅವನು ಹಿಂದೆ ಅವನು ನನಗೆ ಹೇಳಕ್ಕೋಗಿ ಅವ್ನು ದಬಾಕತ್ತಿದ್ದ ಅಲ್ಲಿ.
ಬಾಯ್ ಬಾಯ್. ಏನ್ ಏರ್ನ ಮೊಬೈಲ್ ಹಾ ಮುಂದೆ ಏನಡ
ಅವೆಲ್ಲ ಪುಡಕ್ ಪಾಡದಶಿ.
ಏನ್ ಕೈಟ್
ಜೋಪಾನ ಜೋಪಾನ.
Right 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 right.
ಹೋಗಿ ಹೋಗಿ ಚೆನ್ನಾಗೈತೆ.
Okay okay.
ನಮ್ ಬಾಸ್ ಬರ್ಬೇಕಲ್ಲ ಹೋಗಕ್ಕೆ.
ಏ ಬಾಸ್,
ಅಲ್ಲ, ನಮ್ ಬಾಸ್ ಬರ್ಬೇಕಲ್ಲ ಹೋಗಕ್ಕೆ.
ಹಾಂ ಎಲ್ಲ ಹಿಂಗೆ ಹೋಗಿ ಬರೋರೆಲ್ಲ ಎದುರ್ಸವ್ರೆ. ಆದರೆ ಅಲ್ಲ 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 ಬ್ರೋ, ಎಲ್ಲ ಎದುರ್ಸವ್ರು.
ರಿಸ್ಕ್ ಎಲ್ಲ ಫಾಸ್ಟ್ ಹೋಗ್ಬಿಡಿ, ನಿಧಾನ ಹೋಗಿ, ರಿಸ್ಕ್ ಇದೆ.
ಹೋಗಿ ಬ್ರೋ, ಚೆನ್ನಾಗಿರುತ್ತೆ, ಹೋಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನೋದು ಬಿಟ್ಟು ಫಾಸ್ಟಾಗಿ ಹೋಗಬೇಡಿ, ನಿಧಾನಕ್ಕೆ ಹೋಗಿ. ಬಾಸ್ ಟೂ ಟ್ವೆಂಟಿ ಕಾಣತ್ತಿತ್ತು, ಏನೋ ಎಂಕ್ಲೇನ್ ಪುರ ಕೇರೆ ಮಲ್ಪತ್ತಿದ್ದಾರೆ.
ಯಾಕಣ
ಅದು ಬ್ಯಾಗ್ ಕೊಡ, ಇಟ್ಕೋತೀನಿ.
ಯಾರ್ದು ಲೀವ್ ಹೋದ?
ಕೊಡೋ ಬ್ಯಾಗ್ ಇಟ್ಕೋತೀನಿ.
ಬರ್ತೇನೆ.
ಕೊಡಪ್ಪ, ನೀನ್ ನಡ್ಕೊ ಬರ್ತಿರೋ ನನಗೆ ಬೇಜಾರಾಯ್ತಾ ಇದೆ.
ಮೊಬೈಲ್ ಬೇರೆ ಒಡೆದೋಯ್ತು ನಂದೆ.
ಯಾರ್ದು? ಹೆಂಗೆ?
ಅಲ್ಲಿ ಸ್ಲಿಪ್ ಆಗಿದ್ದು ನಡ್ಕೊಂಡ್ ಬರುವಾಗ.
ನಡ್ಕೊ ಬರ್ಬೇಕಾದ್ರೆ ಬಿದ್ದವನು, ಬೈಕಲ್ಲಿ ಬಿದ್ದಲ್ಲ.
ಅಲ್ಲ, ಇವ್ರದ್ದು ನಡ್ಕೊಂಡ್ ಬರುವಾಗ ಸ್ಲಿಪ್ ಆಯ್ತಾ, ಸ್ಲಿಪ್ಪರ್ ಮೊಬೈಲ್ ನಾನು ಕೈಯಲ್ಲಿ ಇಟ್ಕೊಂಡಿದ್ದೆ.
ನಡ್ಕೊಂಡ್ ಬರ್ಬೇಕಾದ್ರೆ.
ಹಂಗಪುರನ ಹೆಸರು ನನ್ನೆಲ್ಲ. ಕಾಡಿನ ಮಧ್ಯೆ ಒಂದು ಹಳ್ಳ, ಹಳ್ಳದಲ್ಲಿ ಹರಿಯುತ್ತಿರುವ ನೀರು. ಆಹಾ,
ಅದು ಗ್ರೀನ್ ಗಾರ್ಡ್ ಗಲ್ಲ ಇಲ್ಲ ಕೈ ನಾನು. ಹಾ,
ಕಾಯ್ದಾಯನ
ಅದು ಯೂಸ್ ಕರ್ನ ಫಸ್ಟ್ ಒಂದು ಎಂತ ಕಾಮ್ ಕರ್ನ ಯೂಸ್ ಮಾಡಿ ವೆಯ್ಟ್ ಆತ ಕಮ್ಮಿ ಕಮ್ಮಿ
ಲೆಕ್ಚರ್ ಕಂಟ್ರೋಲ್ ಕರಿ.
ಯೂಸ್ ಕರ್ನ ಮೊಬೈಲ್ ಒಂದು ಫಸ್ಟ್ ಸನೇಗಲ ಇತ್ತ.
ವಾವ್, ಹೆಂಗಿದೆ
ಹ್ಮ್
ಹೆಂಗಿದೆ ಪ್ಲೇಸು? ಎಲ್ಲೋದ್ರೆ ಈ ಮಳೆಯಿಂದ ಕೆಸರು ಮಾತ್ರ ತಪ್ತಿಲ್ಲ.
ಜಪ್ಪುಜಿ
ಜಪ್ಪುಜಿ
ಇತ್ತೆ ಸ್ಟ್ರಾಂಗ್ ಆಯ ನಮ್ಮ ಪೋಪುನ ಪೋಂಡು ಪಂಕು ಪೋಂಡು
ಅಯ್ಯಯ್ಯೋ ಅಯ್ಯಯ್ಯೋ. ಓ, ಇಲ್ಲೊಂದು ಕೆರೆ ಇದೆಯಲ್ಲ ಲೈಟಾಗಿ.
ಅಲೆ ಉಂದೆತ ಉಲೆ ಆಫ್ ರೋಡ್ ಮಲ್ತು ಬಲೆ.
ನೀವು ಈ ವಿಡಿಯೋ ಎಷ್ಟು ನಿಮಿಷ ಎಡಿಟ್ ಮಾಡೋಕ್ಕಾಗುತ್ತೆ ಹೇಳಿ, ನೀನೇ ಹೇಳು.
ನೀವು ಹಾಕಿ ಈಗ ಮಾಡಿ.
ಅಲ್ಲಿ ರೆಕಾರ್ಡಿಂಗಲ್ಲೇ ಇದೆ ಉದ್ದಕ್ಕೂ. ಒಂದು ಬ್ಯಾಟ್ರಿ ಖಾಲಿ ಮಾಡಿದ್ದೀನಿ. ಹೆಂಗ ಸ್ಟ್ರೈಟಾ ಹೋಗೋಣ.
ಹೋಗೋಣ ಹೋಗೋಣ.
ಪೋಯ್ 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 ರೈಸ್ ಬಾಯ್.
ಪೋಪಿನ ಪೋಂಡು ಪಂಕು ಪೋಂಡು ಬಲೆ.
ಈ ಥರ ಈ ಥರ ಡ್ರೈ ಇದ್ದರೆ ಹೆಂಗೆ ಬೇಕಾದ್ರೂ ಹೋಗ್ಬೋದು ಅಲ್ಲ ನೀವು?
ಹಾ, ಹೋಗಿ ಹೋಗಿ ಹೋಗಿ.
ಹೋಗಿ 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 ಫುಲ್ಲು ಮಿಸ್ಟ್ ಕವರ್ ಆಗಿದೆ.
ಅಕ್ಲಿಗಿತ್ತೆ ಮುಲ್ಪ ಗುಂಡಿ ತಿಕ್ಕೊಂಡು ಹಾಕ್ಲಿ.
ಏರಾಗೆ ಅಕ್ಲ ಹಂಚಿ ಬರೋದಿಲ್ಲರ? ಸೈಕಾಗಿದೆ. ಬಂದ್ವಾ ಪೀಕಿಗೆ?
ಗೊತ್ತಾಂಡು
ಓಹೋ, ಯಾವುದೋ ಒಂದು ಹೊಸ ಪ್ರಪಂಚ.
ಉಂಟ್ಲೆ ಉಂಟ್ಲೆ.
ನಮ್ಮ ಹುಡುಗರು ಹೊಸ ಸಾಹಸ ಮಾಡ್ತವ್ರೆ. ಬರಲಿ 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 ಬರಲಿ, ಒಂದು ಸೌದೆ ಪೀಸ್ ಬರಲಿ.
ಬೇಡ ಬೇಡ, ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ ಬ್ರೋ, ಬನ್ನಿ ಬ್ರೋ.
ಬನ್ನಿ, ಹಂಗೋಗಿ ಹಂಗೆ ಲಾಂಗ್ ಬನ್ನಿ, ಲಾಂಗ್ ಬನ್ನಿ.
ಹಂಗೋಗಿ ಲಾಂಗ್ ಬನ್ನಿ, ಇಲ್ಲಿ ಬನ್ನಿ.
ಹಾಂ
ಸಾರ್ಥಕ ಸಾರ್ಥಕ.
ಸಾರ್ಥಕ.
ವಿಡಿಯೋ ಆಗ್ತಿದೆಯಲ್ಲ,
ಓ ರನ್ನಿಂಗು.
ಅವ್ನು ಈ ಕಡೆ ಹೋಗ್ಬೇಡಿ ಅಂತ ಹೇಳ್ದ ಅಲ್ಲ,
ಎಲ್ಲ ಎಲ್ಲ ಫುಲ್ ರಿಪೋರ್ಟ್
ಇದೇ ಅಲ್ವಾ ಅವ್ನು ಹೇಳಿದ?
ಎಲ್ಲಿ ಬೈಕು?
ಬೈಕ್ ಬರುತ್ತೆ ಈಗ, ನೀವು ಹೋಗಿ.
ಬರುತ್ತೆ ಬರುತ್ತೆ.
ಹೋದ್ರ ಹೋಗೋಣ.
ಹಾಂ ಹೋಗಿ.
ಹೋಗೋದು ಹೋಯ್ತೀವಿ, ರಿಟರ್ನ್ ಹೋಗ್ಬೇಕಾರೆ ಹಬ್ಬ ಆಯ್ತದೆ. ಮಳೆಗಾಲದಲ್ಲಿ ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ? ಬನ್ನಿ ಈ ಥರ ಒಂದು ನಾಲ್ಕು ಜಾಗಗಳನ್ನ ರೌಂಡ್ ಹೊಡೀರಿ ಅಲ್ವಾ ನೀವು?
ಹಾಂ ಮೊಬೈಲ್ ಹೊಡೆದು ಹಾಕೊಳ್ಳಿ.
ಒಳ್ಳೆ ಎಕ್ಸ್ಪೀರಿಯನ್ಸು. ಮೊಬೈಲ್ ಹೊಡೆದಾಕಳಿ, ಹಾಂ ಇಲ್ಲ ಹತ್ಸಕ್ಕಾಗ್ದಲೇ ನೋಡಿ. ಅಯ್ಯಯ್ಯಯ್ಯೋ ಏನು ಜಾರ್ತಿದೆ ಗುರು. ಹ್ಞೂ Gavi Betta ಸೈಕಾಗಿದೆ ಇವತ್ತು ವೆದರು. ಬೆಳಿಗ್ಗೆ ಬರ್ಬೇಕಾದ್ರೆ ಒಳ್ಳೆ ಬಿಸಿಲಿತ್ತು, ಆದರೆ ಇವಾಗ ನೋಡಿದ್ರೆ ಒಳ್ಳೆ ಮಳೆ. ಪುಣ್ಯಕ್ಕೆ ಜೋರಾಗೇನು ಮಳೆ ಬರಲಿಲ್ಲ, ಹಂಗಾಗಿ ಬಚಾವ್. ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ನೀವು ಕಾಣಲ್ಲ. ಮುಂದೆ ಬನ್ನಿ, ನೀವು ಕಾಣಲ್ಲ. ಎದುರ್ತಾನೆ. ಓ ಓ ಎಷ್ಟು ಹಸುಗಳು.
ಬೋಲಂದ ಹಂಗನಿ ಕೇಸಿ ಆಯ್ತು ಅದನ್ನೇ ಗೊರ್ಬ
ಲೋಕಲ್ ಮನೆಗಳ್ಯಾರು ಇರ್ತಾವಲ್ಲ.
ಮತ್ತೆ ಅನ್ಕೊಂಡು ಈ ಕಾಲಲ್ಲಿ
ಹಾಂ ಓ ಮೇಲ್ಗಡೆ ಇದೆ. ಹಿಂಗ ಸೈಕಾಗಿದೆ Gavi Betta. ಬಟ್ ನಮಗೆ ಆ ಬ್ಯಾಲೆನ್ಸಿಂಗ್ ರಾಕ್ ನೋಡಬೇಕಿತ್ತು. ಇಲ್ಲೆಲ್ಲಾರು ಹಚ್ಚಿರ ಆಗೋದು. ನೇ ಗ್ರಾವಲ್ ಮಧ್ಯೆ
ಫೋಟೋ ಹಂಗತ್ಕೊಂಡಿಲ್ಲ ಯಾರ
ನೇ ಇವ್ರು ಮತ್ತೆಲ್ಲ ಇಳಿಸ್ಬಿಟ್ಟು ಆ ಕಡೆ ಕರ್ಕೊ ಹೋಗಿರ ಕಣ್ರು, ಕಷ್ಟಪಟ್ಟು ಬಂದಿದ್ದೀವಿ. ಮ್ಯಾಪಲ್ಲಿ ಏನಾದ್ರು ತೋರಿಸಿದ್ಯಾ ನೀವು?
ನನ್ನ ಜೊತೆ ಮೊಬೈಲು
ಮೊಬೈಲ್ ಹೊಡೆದೋಯ್ತು ಎಲ್ಲ ಪೀಸ್ ಪೀಸ್.
ಮೊಬೈಲ್ ಹೊಡ್ದೋಗಿಲ್ಲ. ಇಲ್ಲ ಗೊತ್ತಲು ಇನ್ನೊಂದಿದೆ ಬೇರೆ ಇದ್ದೀನಿ ಮೊಬೈಲ್ ಫಂಕ್ಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಏ ಬುಟ್ಟೋಬೇಡಿ ಕಣ್ರೋ, ಭಯ ಆಯ್ತದೆ. ಪೀಕ್ ನೋಡೋದು ಬಿಟ್ಟು ಯಾವುದೋ ಎಲ್ಲಿಗೋ ಕರ್ಕೊಯ್ತವ್ರಲ್ಲ ಇವರು, ಸುಮ್ಮನೆ ರೌಂಡ್ ಹೊಡಿತಾರೆ. ವಾಯ್ಸ್ ಕೇಳಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ. ಪ್ರಶಾಂತ್ ಅವರೆಲ್ಲ ಇದೇ ದಾರಿ ಎಲ್ಲ ಹತ್ತಿದಾರಲ್ವಾ?
ಏ ದಟ್ಟೆ ಬೈಕ್ ನಾನು
ದಟ್ಟೆ ಬೈಕ್ ಅಡ್ವಾಂಟೇಜ್ ನೋಡಿ ಪಾಯಿ ಟಿಶಿನ್ ಇಶಿನ್ ಪಾವ್ತಾನೆ ಆಮಚೆ आता तू दोघा बसल्यान पावतासा. ಏ ತಡಿ ಗುರು, ಬರ್ತೀವಿ, ನೇಚರ್ನ ಎಂಜಾಯ್ ಮಾಡ್ಕೊ ಬರ್ತಿದೀವಿ. ಅಲ್ಲ ವಿಶ್ವಾಸ್, ಪಿಕಪ್ ಅಲ್ಲೇ ಇತ್ತಲ್ಲ, ಪಿಕಪ್ ಅಲ್ಲೇ ಯಾವುದೋ ಒಂದು ಇತ್ತಲ್ಲ ಅಲ್ಲೇ.
ಮತ್ತಾರು ಮಲ್ಪಲೆ ಪಿರ ಬಂದಾಗ ಉಂಡು ನಿಕ್ಲೆಗ್
ದಿಕ್ಲೆ ಇಲ್ಲ ಉಂಡು. ಸೋಡಾನೆಸ್ ಸೋಡಾನೆಸ್ ತಣಿತ್ತು ತೈ ದೇವ್ಲೆ ಮುಳೆ ಅಮ್ಮಿ ದೇವಾಜೆ. ಅಲ್ಲಲ್ಲಿ ಸ್ಟಾಪ್ ಮಾಡಬೇಡಿ ಗುರು, ಹೋಗಿ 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 ಹೋಗಿ. ಯಾವ ನೀವು ತಳ್ಳಿಡ್ಕೊಳ್ಳೋ.
ಯಾಕೆ ಆಫ್ ಯಾಕೆ ಮಾಡಿದೆ?
ಆಫ್ ಆಯ್ತು, ಫಸ್ಟ್ ಗೇರಲ್ಲೇ ಇದೆ.
ಫಸ್ಟ್ ಗೇರಲ್ಲೇ ಇರು ಯಾವಾಗ್ಲೂ.
ಕ್ಲಚ್ ಪ್ರಾಬ್ಲಮ್ ಇದೆ ಅಣ್ಣೋ. ಡ್ರ ಡ್ರ. ಅಯ್ಯಯ್ಯಯ್ಯಯ್ಯಯ್ಯೋ, ಇಲ್ಲೊಂದು ದೇವಸ್ಥಾನ ಇದೆ ಇಲ್ಲಿ ಬ್ರೋ. ಬ್ರೋ ಗವಿ ಬೆಟ್ಟಕ್ಕೆ ದಾರಿ ರಸ್ತೆ, ವಿಶ್ವಾಸ್ ಗವಿ ಬೆಟ್ಟಕ್ಕೆ ರಸ್ತೆ. ಹಾಂ,
ಹೇ ಶಾರದೆ ದಯಾ ಪಾಲಿಸೆ. ಹಾಕಿ ಒಂದು ನೀರ ಕಟ್ಟಾಕಿ ನೋಡೋಣ.
ಆಮೇಲೆ ಟೈರ್ ಬಾ, ಆಮೇಲೆ ಎತ್ಕೋಬೇಕಷ್ಟೇ.
ಎಲ್ಲ ರೆಕಾರ್ಡ್ ಆಯ್ತಲ್ಲ ಕಿರಣ್?
ಎಲ್ಲ ಆಗಿದೆ ಬ್ರೋ ಆಲ್ಮೋಸ್ಟು.
ಓಹೋ ಹೋ ಮಹಾಪ್ರಭು, ನೀವೇನು ಇಲ್ಲಿ?
ನೀವೇನ್ ಇಲ್ಲಿ?
ಅಲ್ಲ
ಆ?
ಬೇಡಪ್ಪ.
ಅಲ್ಲ ಫ್ರೆಶು ಫ್ರೆಶ್ ಒಂದು ಹೇಳು, ಹಿಂಗೇ ಹೋದ್ರೆ GAVI BETTA ಬರ್ತದ ಅಂತ. ಇಲ್ಲ, ಹಿಂಗೇ ಹೋದ್ರೆ ಕೈ ನೋವು ಬರ್ತದೆ ಅಂತ.
ಅಲ್ಲ ಕಣ, ಈಗ ಬರ್ತಿದ್ದೀರದ ನೀವು ಇಲ್ಲಿಗೆ?
ಎಲ್ಲಿಗೆ? ಹಾ, ನಾವು ಹಂಗೋಗಿದ್ವಿ.
ಓ
ಅಲ್ಲಿಂದ ಬರೀ ಒಂದೇ ಕಿಲೋಮೀಟರ್ ಅಂತೆ, ಪೀಕಿಗೆ ಹೋಗುತ್ತಂತೆ.
ಹಾ ಹಾ ಪಾಪ ಕಿರಣ್ ಬಿಟ್ಟು ಬಿಟ್ಟು ನಡ್ಸ್ಕೊಂಡ್ ಬರ್ತಾರೆ ಬಾಸ್ತ.
ಅಲ್ಲಿ ಹೋದ್
ಅಲ್ಲ, ಬರೋದು ಬಂದಿದೀವಿ, ಈಗ ಹೋಗೋದಿರೋದು.
ಏನಿಲ್ಲ, ಹೋಗೋದು ಬಿಡ.
ಹೋಗೋದು ಆರಾಮಾಗಿ ಹೋಗ್ಬೋದು. ಅಲ್ಲಿ ಬರ್ತಾ ಇದೀನಿ, ಎರಡು ಜಿಪ್ಸಿ ಒಟ್ಟಿಗೆ ಬಂದ್ಬಿಡೋದಣ್ಣ.
ಫ್ರಂಟ್ ಬ್ರೇಕ್ ಹಿಡಿಬಾರ್ದಂತಣ, ಫ್ರಂಟ್ ಬ್ರೇಕ್ ಹಿಡಿಬಾರ್ದು ಅಷ್ಟೇ. ಏನಿದ್ರು ಬ್ಯಾಕ್ ಡ್ರಮ್ ಬ್ಯಾಕಲ್ಲಿ ಆಟಾಡ್ಬೇಕು,
ಹಾ,
ಬ್ಯಾಕಲ್ಲಿ ಝೀರೋ ಹೊಡೆದ್ರು ಪರವಾಗಿಲ್ಲ, ಬ್ಯಾಕ್ ಒತ್ತಿಡ್ಕೋಬೇಕು.
ಬ್ಯಾಕಲ್ಲೇ.
ಎರಡು ಗಾಡಿಗಳು, ಎರಡು ಜಿಪ್ಸಿಗಳು ಫ್ರಂಟಲ್ಲೇ ನಿಂತ್ಬಿಟ್ಟು ಅವ್ರ ಪಾಪ ಬಂದು ಗಾಡಿ ಎತ್ತಿಟ್ಟು ಎತ್ತಿಟ್ಟು ಎತ್ತಿಟ್ಟು.
ಫ್ರಂಟ್ ಹಿಡಿದ್ರೆ ಹಿಂಗಂದ್ ದಬಕಳದೆ ದಡ್ಡಂತ. ಬಾಪ ಏ Come on, boys, you can do it!
ನಮ್ದು ಅಲ್ಲೊಂದು ಕಡೆ ಸಿಗಾಕತ್ತು.
Come on!
ಅವನು ನೀನೊಂದು ಮೂರು ಸಲ ಕರ್ಕೊಂಡ್ ಬಂದಿಲ್ಲ, ಸಣ್ಣ ಆಗ್ಬಿಡ್ತಾನೆ.
ಯಾರು ಅವನು ನೆಕ್ಸ್ಟ್ ಟೈಮು ನಾಲ್ಕು ಜನ ಹಾಕೊಂಡು ಟಿ ಟ್ವೆಂಟಿಲಿ ಬರಲಿಲ್ಲ ಅಂತ ಕೇಳಿ ಅವನು.
Guarantee ಬರ್ತಾರ ಅವರು. ನನ್ ಕಿರಣ್ ಹೇಳ್ತಾರ ಬರ್ತಾರ ಅವರು.
ಹಾಂ, ಫೇಸರಲ್ಲಿ ಬರ್ತಾರೆ ನೋಡಿ ಅಲ್ಲಿ.
ಅದಲ್ಲಡಲ್ಲ ಗಾಡಿ ಇಲ್ಲಿ ರೋಡಿಗೆ.
ಬನ್ನಿ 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 ಯಾರಣ್ಣ?
ಓಡ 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 ಪ್ರಜ್ಜಲ್ಲ ಬಿಟ್ಟು ಬಂದೆ.
ಪಜ್ಜು ಪಜ್ಜುನ ಅವನು ಒಂದು ಕಾರಿಗೆ ಕೂರ್ಸಿದೀನಿ.
ಯಾರ್ದು?
ಅಲ್ಲಿ ಫ್ರೆಂಡ್ ಆದ್ರು ಒಂದಿಬ್ರು ಇಲ್ಲಿಗೆ ಬರ್ತಾರೆ, ಕಾರಲ್ಲಿ ಕೂರ್ಸಿದೀನಿ ಬಾ ಅಂತ.
ಆಯ್ತಲ್ಲ ಪಾಪ ಅವನ್ನ.
ಅಲ್ಲ, ಅವನು ಅಲ್ಲೇ ಅದ
ಜಿಮ್ಮಿ ಬಂತಲ್ಲ, ಹತ್ಲೇ ಇಲ್ಲ ಜಿಮ್ಮಿನೂ ಅಲ್ಲಿ. ಆಮೇಲೆ ಏನ್ ಮಾಡಿದ್ವಿ, ಹೋಗಿ ಮೂವರಿಗೆ ಇಳಿಸಿದ್ದ ಅವನು. ನಾನು ಪಜ್ಜು ತಳ್ಳಿ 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 ತಳ್ಳಿ.
ಓ ಪಜ್ಜಿ ಅದೇ ಕಾರಿಗೆ ಕೂರಿಸ್ಬಿಟ್ಟ.
ಅದಕ್ಕೆ ಅವರೇ ನೀವೇ ಬನ್ನಿ ಬನ್ನಿ ನಮ್ ಜೊತೆ.
ತಳ್ಳ ಕೂರ್ಸಿರೋದವ್ರು, ಕರ್ಕ ಬರಕಲ್ಲ.
ನಡಿ ನಡಿ ಓಡ ಅಲ್ಲಿಗೆ ಮಾಡು ನಡಿ ನಡಿ ನಡಿ, ಅಲ್ಲಿಗೆ ಬರ್ತಾನಲ್ಲ ನಡಿ.
ಇಲ್ಲ, ಇಲ್ಲಿಂದ ಒಂದು
ಏನು
ಒಂದು ವಿಡಿಯೋ
ವಿಡಿಯೋ ಆಗ್ತಿದೆ, ವಿಡಿಯೋ ಆಗ್ತಿದೆ, ರೆಕಾರ್ಡಿಂಗ್ ಲೈವ್
ಆಗ್ತಾನೆ ಇದೆ ಆಲ್ರೆಡಿ ರೆಕಾರ್ಡಿಂಗ್ ಫುಲ್ಲು ಲೈವೇ.
ನೀರ್ನ ಪದ್ಯ ಚೇಂಜ್ ಮಲ್ಪಲೆ.
ಆರ ಕಾ
ನಮ್ ಪಜ್ಜು ಬರ್ತಾನೆ ಇಲ್ವಾ? ಇಲ್ಲ, ಅವ್ರು ವಾಪಸ್ ಹೋದ್ರು, ಅವ್ರು ಅಲ್ಲೇ.
ಅಲ್ಲ, ಅಲ್ಲೊಂದು ಪೀಕ್ ಇತ್ತು, ಅವ್ರು ಅಲ್ಲಿಗೆ ಹೋದ್ರ ಅಂತ ಈಗ.
ಯಾರ್ದು ನೆಟ್ವರ್ಕ್ ಇಲ್ಲ ಇಲ್ಲಿ?
ಕರ್ಕೊಂಡು ಹೋದ್ರೆ ಯಾರು ಯಾರು
ನೆಟ್ವರ್ಕ್ ಇಲ್ಲ ಯಾರ್ದು ಇಲ್ಲಿ?
ಇದೆಯಲ್ಲ, ಪ್ರಜ್ಜುನೇ ಫೋನ್ ಮಾಡ್ತಾನೆ
ಮಾಡು ಮಾಡು.
Three five seven nine three five seven nine five.
ಆ three
ತಡಿ, ಅವನೇ ಫೋನ್ ಮಾಡ್ತಾನೆ. ಚಪ್ರಾ
ಸ್ಟ್ರೈಟ್ ಬರಕ್ ಹೇಳಿ.
ಹಲೋ ಹಲೋ
ದೇವಸ್ಥಾನ ಇದೆ, ನೋಡ್ಕೊ ಬರೋದಿತ್ತು.
ಚಪ್ರಾ
ನಾನ್ ವೆಜ್ ತಿಂದು ಹೋಗಂಗಿಲ್ಲ ಅನ್ಸುತ್ತೆ ಮೇಲೆ.
You don't go man.
ನಾವು Peak peak
Pajju Pajju hello,
Non veg ತಿಂದು ದೇವಸ್ಥಾನಕ್ಕೆ ಹೋಗದಿರುವ ಕಾರಣ.
ಏರ್ಟೆಲ್
ಅಲ್ಲಿ ಯಾರು ಅವನೇನಾ?
ಅವನಲ್ಲ, ಅವನು.
ಮಳೆ ಬರಲ್ಲ,
ಏ ಬರ್ತಾ ಇದೆ ಬ್ರೋ, ಇರ್ಲಿ ಮಜಾ
ಮಳೆ ಬರ್ತೈತಲ್ಲ.
ಮಳೆ ಬರುತ್ತೆ
ಮಜಾ.
ಇದು
ಅಲ್ಲ, ಇಲ್ಲಿ ಈ ಥರನೇ ಗ್ರಾವಲ್ ಮಣ್ಣು ಇದ್ಬಿಟ್ಟಿದ್ರಲ್ಲಿ.
ಎಲ್ರದು ವಾಶು.
ನೀವು ಮಲ್ನಾಡಾಗಿರ್ ಇದ್ಕೊಂಡು ಮಳೆ ಬರ್ಲಿ ಅಂತ ಹಾಕೊಂಡು ಕೂತಿದ್ದೀರಾ.
ಏ ಒಂದ್ ಗಿಡ
ಇದು ನೋಡಿದ ತಕ್ಷಣ ಅನ್ಕೋಬೇಕು ಅವ್ರು, ಓ ಇವ್ರು ಪಕ್ಕ ಮಲೆನಾಡೋರು ಇವ್ರು.
ದನ ಮೇಯ್ಸಕ್ ಬಂದ್ವಿ ಅಂತ ಅಲ್ಲೊಂದು ಹತ್ತು ದನ
ಮಲೆನಾಡವ್ರಿಗೆ ಇದೆಲ್ಲ ಕಣ, ಗೋಣಿ ಚೀಲ ಹಾಕಬೇಕು ಹಿಂದಕ್ಕೆ.
ಹಾಂ, ಗೋಣಿಚೀಲ.
ಗೋಣಿ ಚೀಲ ಹಾಕೊಂಡು ಇಲ್ಲಿ ಇಲ್ಲಿ ಕಟ್ಕೋಬೇಕು.
ಕಟ್ಕೋಬೇಕು.
ಪಾಪ ಇವನು ಫೋನೇ ಹೋಗ್ತಿಲ್ವಲ್ಲ, ಅವ್ರೇನು ಬರ್ತವ್ರ
ಮೊಬೈಲ್ ತಗೋ.
ಮೊಬೈಲ್ ಯಾವ್ದ್ರಲ್ಲಿ ನಂದು ಅದು ಯಾವ್ದ್ರಲ್ಲಿ
ಇವನು ಕಿರಣ್ ಕಿರಣ್ ಈ ಬ್ಯಾಗಲ್ಲಿದೆ ಈಗ.
ನಂದ್ರಲ್ಲಿ ಇದ್ರಲ್ಲ ಒಂದು
ಹಾಂ, ಅದರಲ್ಲಿದೆ ಅದರಲ್ಲಿ.
ಅದರಲ್ಲಿದೆ.
ಮೊಬೈಲ್ ತೆಗೋ ತೆಗಿಯೋಕ್ಕೂ ಬೇಜಾರಾಗುತ್ತೆ.
ಈ ನಮ್ಮ ಮೊಬೈಲ್ ಮೂಲ ಬಾಸ್.
ಬ್ರೋ? ಹೋಗ್ತಿಲ್ಲ ಬ್ರೋ ಇವನಿಗೆ.
ಪ್ಯಾಕ್ ಮಲ್ತದಿ. ಇನ್ನೊಂದು ಮೊಬೈಲ್ ಇದೆ ಮನೆಯಲ್ಲಿ.
ಅಣ್ಣ ಫೋನ್ ಕೊಡಿ ಇಲ್ಲಿ.
ಸೀದಾ ಕೈ ನೆಲಕ್ಕೆ ಕೊಡಿ ಅಂತ.
ಇವ್ನು ಎತ್ತಿದ್ರೆ ಹೇಳಿ ಬ್ರೋ ಇವನಿಗೆ. ನಾನು ಸ್ವಲ್ಪ
ಇಲ್ಲ ಇರಲ್ಲ,
ನಾನು ಬರ್ತೆ, ನಾನು ಅಲ್ಪ ಮುಟ್ಟ ಮಿತ್ತ ರೋಡತ್ತ ಫುಲ್ದು ಬರ್ತೆ.
ಇಲ್ಲಿ ಬಾಸ್.
ಆಗಿದೆ ದಾರಿ. ಓ ಯಾವ್ದು ಬ್ರೋ ಇದು? ಓ ಇಲ್ಲೇ ಇರಬೇಕು ಮೇ ಬಿ ಬ್ಯಾಲೆನ್ಸಿಂಗ್ ರಾಕು. Super fantastic. ಏನಣ್ಣ ತೋರಿಸಿದ್ದೀರಾ?
ನಮ್ಮ ಕಂಪ್ನಿ ನಮ್ಮ company cricket team match.
Cricket team ಮ್ಯಾಚಾ?
ಏ ಯಾರು ಮಂಜು ಬಾಲ್ ಬಾಯ್ಸ್ ಹಾಕೋಕ್ ಹೋಗ್ಬೇಡಿ, ಹೋದ್ರೆ ವಾಪಸ್ ಬರಕ್ಕೆ.
ಆಮೇಲೆ
ಈಗ ಮಂಜುಮಾಳ್ ಬಾಯ್ಸ್ ಓಪನ್ ಮಾಡಿದೀನಿ ತಡೀರಿ, ಈಗ ಬರ್ತೀನಿ ಅಂತ ಕೈ ಕೊಟ್ಟವನೊಬ್ಬ ಇದ್ದಾನೆ.
ಮಚ್ಚ.
ಬ್ರೋ ಇಲ್ಲಿಂದಾನೆ ಎಲ್ಲ ಬ್ಯಾಲೆನ್ಸಿಂಗ್ ರಾಕ್ ಕಾಣುತ್ತೆ ಅನ್ಸುತ್ತೆ.
ಯಾವ ಆಕಾರ ಕಾಣ್ಲಿ, ನೀವು ಎಲ್ಲ ಮುಂದಕ್ಕೆ ಹೋಗ್ಬೇಡಿ.
ಮಲಿಕೋ ಹೋಯ್ತೀವಣ್ಣ. ಇಲ್ಲ ಒಂದು ಒಂದು ಕಲ್ ಮೇಲೆ ಇನ್ನೊಂದು ಕಲ್ಲು ನಿಂತಿರೋ ಜಾಗ.
ಕಲ್ ಮೇಲೆ ಕಲ್ಲ ಅಲ್ಲಿ ನಿಂತಿದೆ ನೋಡಲ್ಲಿ.
ಹಾಂ ಹುಡುಕಿ, ಕಲ್ ಮೇಲೆ ಕಲ್ಲು ಹುಡುಕಿ.
ಇಲ್ಲಿ ದಟ್ಟು ನಾನು
ಹಾಂ ಅಲ್ಲ ಹಿಂಗೆ ಸ್ಟ್ರೈಟ್ ಕಲ್ಲು, ಅದ್ರ ಮೇಲೆ ಉದ್ದ ಕಲ್ಲು ನಿಂತಿರೋ ಜಾಗ.
ಅದು ಇವಾಗ
ಇಲ್ಲೇ ಒಟ್ರಾಸಿ ಎಲ್ಲ ಇದೆ ಅದು. ಬನ್ನಿ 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 ಬನ್ನಿ, ಅದ್ಯಾರೋ ಜಿಂಗಲಕ ಲಕ ಲಕ ಅಂತ.
Open open please open.
ಸೊ ಬ್ಯಾಲೆನ್ಸಿಂಗ್ ರಾಕ್ ಎಲ್ಲಿದೆ ಅಂತೇಳಿ ಆಲ್ರೆಡಿ ನೋಡಿದೆ. ಸೊ ಅದಕ್ಕೆ ಹೋಗೋ ದಾರಿ ಹಿಂಗಿದೆ. ಅಯ್ಯೋ ನೋಡಿ ಎಷ್ಟೆಲ್ಲ ಕಷ್ಟಪಡಬೇಕು ಹೋಗ್ಬೇಕು ಅಂದ್ರೆ. ಸೈಕಾಗಿದೆ ಪ್ಲೇಸು, ಸೈಕ್.